ನಮಸ್ಕಾರ ಎಲ್ರಿಗೂ. ಬರ್ರಿ, ಇವತ್ತಿನ ವಿಡಿಯೋದಾಗ ನಾನು ನಮ್ಮ ನಾಲ್ಕನೆಯ ಚಿಕ್ಕಪ್ಪನ ಒಂದು ಗುಣ ಸ್ವಭಾವ ಮತ್ತು ಅವರ ಕಲ್ತಂತಹ ವಿದ್ಯೆ ಎಷ್ಟು, ಅವ್ರ ವಿದ್ಯಾಭ್ಯಾಸ ಏನು, ಅವರು ಮನೆಯಲ್ಲಿ ಯಾವ ರೀತಿ ನಡ್ಕೊಂತಿದ್ರು ಅನ್ನೋದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳಕತ್ತೀನಿ. ಇವರು ಒಂಥರ ಮುಗ್ಧ ಸ್ವಭಾವ ಅಂತ ಹೇಳ್ಬೋದು. ಯಾಕಂದ್ರೆ ಇತ್ತಾಗ ಮಗುವಿನ ಥರನೂ ಇಲ್ಲ, ಇತ್ತಾಗ ದೊಡ್ಡ ಮನುಷ್ಯರ ಥರನೂ ಅಲ್ಲ, ಆ ಥರ ಗುಣ ಇತ್ತು ಅಂತ ಹೇಳ್ಬೋದು. ಇವರು ಚಿಕ್ಕ ವಯಸ್ಸಿನಲ್ಲಿಯೇ ಮ ಸ್ಕೂಲಿಗೆ ಕರ್ಕೊಂಡೋಗಿ ಬಿಟ್ಟು ಬಂದರೆ ಮತ್ತು ವಾಪಸ್ಸು ಮನೆಗೆ ಓಡಿ ಬರ್ತಿದ್ರು. ಅವರು ಶಾಲೆ ಕಲಿತೇ ಇಲ್ಲ ಅಂತಲೇ ಹೇಳ್ಬೋದು. ಯಾಕಂದ್ರೆ ಅವರು ಓದಿದ್ದು ಬರೀ ಏಳನೇ ಕ್ಲಾಸು. ಏಳನೇ ಕ್ಲಾಸನ್ನೇ ನೆಟ್ಟಗೆ ಪಾಸ್ ಆಗಲಿಲ್ಲ. ಕ ಒಟ್ಟು ಶಾಲೆಗೆ ಹೋಗ್ತಿದ್ದಿಲ್ಲ, ಬರೀ ಮನ್ಯಾಗ ಇರ್ತಿದ್ರು. ಅಜ್ಜನ ಕುಟಾಗೂ ಅಷ್ಟೇ, ಬರೀ ಬೈಸ್ಕೊಳ್ಳೋದು ಬೈಸ್ಕೊಳ್ಳೋದಂತೆ. ಕ ಮತ್ತು ಅಜ್ಜನೇ ಸ್ವತಃ ಕರ್ಕೊಂಡೋಗಿ ಬಿಟ್ಟು ಬಂದರೆ, ಮತ್ತು ಅಣ್ಣಂದ್ರೆಲ್ಲ ಕರ್ಕೊಂಡೋಗಿ ಬಿಟ್ಟು ಬಂದರೆ, ಸ್ಕೂಲ್ ಮುಟ್ಟಿ ಅವ್ರ ಮನೆಗೆ ವಾಪಸ್ ಬರೋಷ್ಟೊತ್ತಿಗೆ ಆಗಲೇ ವಾಪಸ್ ಬಂದಲ್ಲ ಬಾಗಲ ನಿಂತು ಮುಂಚೆ ಬಾಗಲ ನಿಂತಿರ್ತಿದ್ರಂತ. ಹಾಗಾಗಿ ಇವರು ಬರೀ ಓದಿದ್ದು ಏಳನೇ ಕ್ಲಾಸ್ ಅಂತ ಹೇಳ್ಬೋದು. ಅಷ್ಟೇ ವಿದ್ಯಾಭ್ಯಾಸ. ಇನ್ನು ಗುಣ ಸ್ವಭಾವ ಅಂತ ಬಂದ್ರೆ ಒಂಥರ ಹುಂಬು ಗುದುಕಿ ಸ್ವಭಾವ, ಹುಂಬುತನ, ಯಾವಾಗಲೂ ಬೆಳಗಿರೋದೆಲ್ಲ ಹಾಲು ಅಂತ ನಂಬುವಂಥ ಸ್ವಭಾವ. ಅಷ್ಟೇ ಮುಗ್ಧತೆಯೂ ಇತ್ತು ಅವ್ರ ಹತ್ರ. ಆಮೇಲೆ ನಮಗೆಲ್ಲ ಹೊಡೆದ್ರೆ ಸರಿ ಕಪಾಳದ ಮೇಲೆ ಬಾಸಾಳ ಮೂಡ್ತಿದ್ವು, ಹಂಗೆ ಹೊಡಿತಿದ್ರು. ಅದು ಒಂದು ಹೆದರಿಕೆ ಇರ್ತಿತ್ತು ನಮಗೆ ಯಾವಾಗಲೂ, ಭಾಳ ಹೊಡಿತಿದ್ರು. ಆಮೇಲೆ ಏನು ಕೆಲಸ ಹೇಳಿದ್ರು ತಾವು ಮಾಡ್ತಿದ್ರು. ಇತ್ತಾಗ ನಮ್ಮ ಅಜ್ಜ ಒಂದು ಸತಿ ಹೋಟ್ಲ್ ಹಾಕಿ ಕೊಟ್ಟಿತ್ತು, ಹೋಟ್ಲಲ್ಲಿ ಹೋಟ್ಲ್ ಕೆಲಸನೂ ಮಾಡಿದರು. ಇತ್ತ ಕಿರಾಣಿ ಅಂಗಡಿಯ ಕೆಲಸನೂ ಮಾಡ್ತಿದ್ರು. ಕಿರಾಣಿ ಅಂಗಡಿಯಾಗ ಎಲ್ಲ ಸಾಮಾನು ಮಾರ್ಕೆಟಿಗೆ ಹೋಗಿ ತರೋದು, ಮತ್ತು ಅವನ್ನ ಪಟ್ನ ಕ ಅಂಗ ತಂದು ಮ ಅಂಗಡಿಗೆ ಎಲ್ಲ ಮಾಲು ಹಾಕ್ಯಣದು, ಮತ್ತು ಅಲ್ಲಿ ಅಂಗಡ್ಯಾಗ ವ್ಯಾಪಾರ ಮಾಡೋದು, ಮತ್ತು ಅದು ಎಲ್ಲ ಗೊತ್ತಿತ್ತು. ಆಮೇಲೆ ಅದಲ್ದನ ಅಜ್ಜ ಹೋಟ್ಲ್ ಮಾಡಿಕೊಟ್ಟಾಗ ಹೋಟ್ಲಲ್ಲಿ ಬಾಂಡೆ ತೊಳೆಯೋದ್ರಿಂದ ಹಿಡಿದು ಅಡುಗೆ ಮಾಡಿ ಸರ್ವ್ ಮಾಡ್ತಾರಲ್ಲ ಅಲ್ಲಿ ತನಕ, ಅಂದರೆ ತಿಂಡಿ ಹೋಟ್ಲದು, ಊಟದ ಹೋಟ್ಲಲ್ಲ, ಅಲ್ಲಿ ತನಕ ಅವರಿಗೆಲ್ಲ ಗೊತ್ತಿತ್ತು. ಬೋಂಡ, ಬಜ್ಜಿ, ಮಂಡಕ್ಕಿ, ಮಿರ್ಚಿ, ತೋಸಿದ ಮಂಡಕ್ಕಿ, ಅವಲಕ್ಕಿ ಎಲ್ಲ ಥರದ ತಿಂಡಿನೂ ಮಾಡ್ತಿದ್ರು. ಅವ್ರ ಕೈ ರುಚಿನೂ ಹಾಗೆ ಇರ್ತಿತ್ತು. ಹಾಗಾಗಿ ಅವ್ರದ್ದು ಹೋಟ್ಲ್ ಬಿಸ್ನೆಸ್ ಇತ್ತು ಅಂತಲೇ ಹೇಳ್ಬೋದು. ಬಾಂಡೆ ತೊಳೆಯೋರು ಅವರೇ, ಸರ್ವ್ ಮಾಡೋರು ಅವರೇ, ಚಹಾ ಮಾಡೋರು ಅವರೇ, ಸಪ್ಲೈ ಮಾಡೋರು ಅವರೇ, all round all in one ಅಂತ ಹೇಳ್ಬೋದು. ಅಷ್ಟು ಕೆಲಸ ಮಾಡ್ತಿತ್ತು ಈ ಚಿಕ್ಕಪ್ಪ. ಈ ಚಿಕ್ಕಪ್ಪನಿಗೆ ಮುಗ್ಧ ಸ್ವಭಾವ ಇತ್ತು. ಹಾಗಾಗಿ ಇವರು ವಿದ್ಯಾಭ್ಯಾಸನೂ ಅಷ್ಟು ಕಷ್ಟ ಇತ್ತು ಅಂತ ಹೇಳ್ಬೋದು. ಇವ್ರ ಸಂಸಾರದ ವಿಷಯನ ನಾನು ಮುಂದಿನ ವಿಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಹಾಗೆ ಎಲ್ಲರಿಗೂ ಮತ್ತೊಮ್ಮೆ ಜೈ ಶ್ರೀರಾಮ್.